ಪಿಗ್ಮೆಂಟೇಷನ್ನ ವಾಸಿ ಮಾಡೋದ್ರಲ್ಲಿ ಎತ್ತಿದ ಕೈ ಇದು. ಯೂಶ್ವಲಿ ಎಲ್ಲರ ಮನೇಲಿ ತಂದಿರ್ತೀರ ಅಲ್ವಾ? ಸೊ ಸಿಪ್ಪೆನ ಬಿಸಾಕ್ಬಿಡ್ತೀರ. ಸೊ ಇದರಲ್ಲಿ ಏನಿದೆ ಅಂತ ನೀವು ತಿಳ್ಕೊಂಡ್ರೆ, ಥೈರೋನಿನೈಸ್ ಅಂತ ಒಂದು ಎನ್ಸೈಮ್ ಇದೆ. ಅದ್ರ ಕೆಲಸ ಏನು ಗೊತ್ತೇನ್ರಿ? ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡತ್ರಿ. ಐದು ಪೈಸಾ ಖರ್ಚಿಲ್ಲದೆ ಹೆಂಗೋ ಹಣ್ಣಿಗೆ ದುಡ್ಡು ಕೊಟ್ಟಿರ್ತೀರ ಅಲ್ಲ, ಹಣ್ಣು ತಿಂದಿರ್ತೀರ. So without cost, any cost, dustbin ಹಾಕೋದನ್ನ ನೀವು ಇದನ್ನು ಮುಖಕ್ಕೆ ಅಪ್ಲೈ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಮುಖಕ್ಕೆ ಅಪ್ಲೈ ಮಾಡ್ತಾ ಬನ್ನಿ. ನಿಮ್ಮ ಪಿಗ್ಮೆಂಟೇಷನು ಮಾಯ ಆಗಲಿಲ್ಲ ಅಂದರೆ ಕೇಳಿ, ಇದರೆಲ್ಲ ಅಂಥ ಶಕ್ತಿ ಇದೆ. So welcome to Hema Nagaraj Vlogs. ನಾನು ಹೇಮಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಗೆ ಮೂರು ದಿನದಲ್ಲಿ ಪಿಗ್ಮೆಂಟೇಷನ್ ವಾಸಿಯಾಗಿದೆ, ಕೆಲವ್ರಿಗೆ ಆರು ದಿನದಲ್ಲಿ ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಸೊ ಕೆಲವ್ರಿಗೆ ಯಾಕೆ ನಿಧಾನ ಆಗ್ತಿದೆ ಅನ್ನೋದು ಇವತ್ತಿನ ವೀಡಿಯೋಲಿ ದಯವಿಟ್ಟು ಗಮನ ಕೊಟ್ಟು ನೋಡಿ. ಚಿಕ್ಕದಾಗಿ ಚೊಕ್ಕವಾಗಿ ಕೆಲವೊಂದು ಇಂಪಾರ್ಟೆಂಟ್ ಸೈಂಟಿಫಿಕಲ್ ರೀಸನ್ಸ್ ಹೇಳ್ಬಿಡ್ತೀನಿ. Welcome to Hema Nagaraj Vlogs, ನಾನು ಹೇಮಾ. ಇವಾಗ ಲಿವರ್ ಕ್ಲೀನಾಗಿರಬೇಕು, ಆಯಿತಾ? ಲಿವರ್ ಕ್ಲೀನಾಗಿದ್ದಾಗ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ಶೈನಿಂಗ್ ಬರುತ್ತೆ, ಒಂದು ಚೂರು ಮಾರ್ಕ್ ಇರಲ್ಲ. ಯಾಕೆ? ಲಿವರಲ್ಲಿ ಗ್ಲೈಕೋಥೈನ್, ಈಗಾಗಲೇ ನಾನು ಹೇಳಿದ್ದೀನಿ ಸುಮಾರು ಜನ ಏನಂತ ಆ ಫಿಲಿಮ್ ಸ್ಟಾರ್ಸ್ ಎಲ್ಲ ಗ್ಲೈಕೋಥೈನ್ದು ನಾನು ಲಾಸ್ಟ್ ವೀಡಿಯೋಸಲ್ಲಿ ಹೇಳಿದ್ದೀನಲ್ವ, ಇಂಜೆಕ್ಷನ್ಸ್ ತೊಗೊಳ್ತಾರೆ, ಕ್ರೀಮ್ ತೊಗೊಳ್ತಾರೆ, ಟ್ಯಾಬ್ಲೆಟ್ ತೊಗೊಳ್ತಾರೆ ಅಂತ. ಲೆಂದಿ ವೀಡಿಯೋ ಮಾಡಲ್ಲ, ಚಿಕ್ಕದಾಗಿ ಚೊಕ್ಕವಾಗಿ ಹೇಳ್ಬಿಡ್ತೀನಿ. ಓಕೆ, ನಾನು ನಿಮ್ಗೆ ಹೇಳಿದ್ದೆ, ಹೆಸರೇ ಹೇಳೋದು ಬೇಡ, ಸೋಷಿಯಲ್ ಮೀಡಿಯಲ್ಲಿ ಯಾರ್ಯಾರು ಆ್ಯಕ್ಟರ್ಸ್ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಕ್ರೀಮು ಟ್ಯಾಬ್ಲೆಟ್ಸ್ಗಿನ್ನ most powerful and ex expensive ಅಂದರೆ ಇಂಜೆಕ್ಷನ್ಸ್, ಗ್ಲೈಕೋಥೈನ್ ಇಂಜೆಕ್ಷನ್ಸ್, ಆಯಿತಾ? So coming to the point, Hema, glycothine injection ಅಷ್ಟು ಕಾಸ್ಟ್ಲಿ ಅಲ್ವಾ ಅನ್ನೋರಿಗೆ ನೋಡಿ, ಗ್ಲೈಕೋಥೈನ್ ಎಲ್ಲೂ ಹೊರಗಡೆಯಿಂದ ಬಂದಿರೋ ಇಂಜೆಕ್ಷನ್ ಅಲ್ಲ, ನಮ್ಮ ಬಾಡೀಲಿ ನಮ್ಮ ಲಿವರೇ ಉತ್ಪತ್ತಿ ಮಾಡುತ್ತೆ ಗ್ಲೈಕೋಥೈನ್ನ, ಆಯಿತಾ? So after thirty five years, ಅದು ಎಲ್ಲರಿಗೂ ಅಷ್ಟೇ, ಅದರ ಉತ್ಪತ್ತಿ ಕಮ್ಮಿ ಆಗುತ್ತೆ, ಆಯಿತಾ? ಸೊ ಅದು ಗ್ಲೈಕೋಥೈನ್ ನಮ್ಮ ಲಿವರೇ ಪ್ರೊಡ್ಯೂಸ್ ಮಾಡಬೇಕಾದ್ರೆ ನಾವೇನು ಮಾಡಬೇಕು? ನಮ್ಮ ಲಿವರ್ನ ಕ್ಲೀನಾಗಿ ಇಟ್ಕೊಳ್ಬೇಕು, ಆಯಿತಾ? ಪಿಗ್ಮೆಂಟೇಷನ್ ಮಾಯ ಮಾಡೋದ್ರಲ್ಲಿ liver one of the main cause ಆಗುತ್ತೆ. ಎಷ್ಟು ಕ್ಲೀನಾಗಿ ಇಟ್ಕೊಳ್ತೀವೋ ಅಷ್ಟು ಒಳ್ಳೆಯದು ನಮ್ಮ body. Number one. Second point vitamin D, third point vitamin C. ಎಷ್ಟಿದ್ರೆ ನಿಮ್ಮ ಮುಖದ ಹೊಳಪು ಯಾರೂ ತಡೆಯೋಕ್ಕಾಗಲ್ಲ, ಅದು ಕಡಾಖಂಡಿತ ಗ್ಯಾರಂಟಿಯಾಗಿ ಹೇಳ್ಬಿಡ್ತೀನಿ ನಾನು, ಆಯಿತಾ? ಸೊ ಇವಾಗ ಗ್ಲೈಕೋಥೈನು ನಮ್ಮ ಲಿವರೇ ಉತ್ಪತ್ತಿ ಆಗ ಮಾಡುತ್ತೆ. ಮೂವತ್ತೈದು ವರ್ಷ ಆದಮೇಲೆ it can be either gents or ladies, ಅದರದ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ. ಇನ್ ಬಿಟ್ವೀನ್ ನಾವು ವಿಟಮಿನ್ ಡಿ, ನಾವು ಎಷ್ಟೊತ್ತು ಸೂರ್ಯನ ಕಿರಣಗಳಲ್ಲಿ ನಿಂತ್ಕೊಳ್ತೀವಿ ಹೇಳಿ? ಹನ್ನೆರಡು ಗಂಟೆ ಬಿಸಿಲಲ್ಲಿ ನಿಂತ್ಕೊಂಡಾಗ ನಮಗೆ ವಿಟಮಿನ್ ಡಿ ಸಿಗಲ್ಲ, ಆಯಿತಾ? ಸೊ ಎಳೆ ಬಿಸಿಲು ಎವ್ರಿ ಪ್ರತಿದಿನ ನಾವು ನಿಂತ್ಕೊಳ್ಳೋಕ್ಕಾಗಲ್ಲ. ವರ್ಕಿಂಗ್ ಲೇಡೀಸ್ ಆಗಿರ್ಬೋದು, ಕೆಲವ್ರಿಗೆ ಇವಾಗ ಅಪಾರ್ಟ್ಮೆಂಟ್ಸಲ್ಲಿದ್ದರೆ ಪ್ರೊವಿಷನ್ನೇ ಇರಲ್ಲ. ಎಸ್, ಕಮಿಂಗ್ ಟು the ಇವಾಗ ಈಟಿಂಗ್ ಹ್ಯಾಬಿಟ್ಸ್ ಬಂದ್ಬಿಡ್ತೀನಿ, ಒಂದೊಂದೇ ಪಾಯಿಂಟ್ ಹೇಳಿ. If you are a non vegetarian, ನಿಮಗೆ ನಾನ್ ವೆಜಿಟೇರಿಯನ್ ಲಕ್ಕಿ ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ ನಿಮಗೆ ಯಥೇಚ್ಛವಾಗಿ ನಾನ್ ವೆಜಿಟೇರಿಯನ್ಸ್ಗೆ ನಿಮಗೆ ಮೊಟ್ಟೆ, ಮೀನು, ಚೀಸು ಮತ್ತು ಆಲ್ ನಾನ್ ವೆಜ್ ಇದರಲ್ಲಿ ಸಿಗುತ್ತೆ ನಿಮಗೆ. It can be any type of non ವೆಜ್ಜಲ್ಲಿ ನಿಮಗೆ ವಿಟಮಿನ್ ಡಿ ಧಾರಾಳವಾಗಿ ಸಿಗುತ್ತೆ. ಬಟ್ ಫಾರ್ ವೆಜಿಟೇರಿಯನ್ಸ್ ಅವ್ರಿಗೆ ಸ್ವಲ್ಪ ಕಷ್ಟ, ಆಯಿತಾ? ಸೊ ನಿಮಗೆ ಪ್ರತಿದಿನ ಇದ್ರ ಸೇವನೆ ಇರಬೇಕು. If you are a non vegetarian, ಮೊಟ್ಟೆ ಪ್ರತಿದಿನ ತಿನ್ನಬೇಕು, ಆಯಿತಾ? ಸೊ ಪಿಗ್ಮೆಂಟೇಷನ್ ರಾಮಬಾಣ ನಾ ಹೇಳ್ತಾ ಇದ್ದೀನಿ ಪ್ಯಾರ್ಲರ್ ಆಗಿ. ನೆಕ್ಸ್ಟು ವಿಟಮಿನ್ ಸಿ, ಎಲ್ಲ ಥರದ ಹಣ್ಣುಗಳು. First coming to the vegetables, cauliflower, broccoli, ಮತ್ತು ಏನಂತ ಹೇಳ್ತೀವಿ ಕುಂಬಳಕಾಯಿ, pumpkin, all type of nuts, ಆಯಿತಾ? ಅದಕ್ಕೂ ಅಷ್ಟೇ, ಹಂಗೆ ಬಾಯಿಗೆ ಹಾಕ್ಕೊಂಡು ತಿನ್ನೋದಲ್ಲ, there is some ಇದು, ಅದಕ್ಕೆ ಯಾವ ರೀತಿ ತಿನ್ನಬೇಕು ಅಂತ ಅದೊಂದು ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ವೆಜಿಟೇಬಲ್ಸ್ ಹೇಳ್ತಾರೆ, ಲೀಫಿ ವೆಜಿಟೇಬಲ್ಸ್, ಪಾಲಕ್ ಇರ್ಬೋದು, ಆಯಿತಾ? ಸೊ ಇದಿಷ್ಟು, ಬಟಾಣಿ, ಇದೆಲ್ಲ ಬರುತ್ತೆ ನಮ್ಮ ವೆಜಿಟೇರಿಯನ್ಸಲ್ಲಿ, ಆಯಿತಾ? ಹಾಲು ಬರುತ್ತೆ, ಮಶ್ರೂಮ್ ಬರುತ್ತೆ. ಕಮಿಂಗ್ ಟು the fruits, ಸೀಬೆಹಣ್ಣು, ಪಪ್ಪಾಯ, ಪೊಮೊಗ್ರಾನೆಟ್, ಆರೆಂಜ್, ನಿಂಬೆಹಣ್ಣು, ಕಿವಿ ಫ್ರೂಟ್ ಎಲ್ಲ ಈಗ ಏನೇನೋ ಥರ ಹಣ್ಣುಗಳೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಸೇವಿಸ್ಬೋದು. ಸೊ ಪ್ರತಿದಿನ ಇದನ್ನು ತಗೊಳಕ್ಕಾಗತ್ತಾ ಹೇಮಾ ಅನ್ನೋರಿಗೆ it depends. ಎಲ್ಲರಿಗೂ ದಾಳಿಂಬೆ, ಆರೆಂಜು ಪ್ರತಿದಿನ ತಿನ್ನ ಕೊಂಡ್ಕೊಳ್ಳೋ ಶಕ್ತಿ ಇಲ್ಲದೆ ಇರ್ಬೋದು ಅಲ್ವಾ? They can't afford. So ಅಂಥವ್ರಿಗೆ ಇವತ್ತು ರಾಮಬಾಣ ಹೇಳ್ಕೊಡ್ತೀನಿ, ಆಯಿತಾ? Number one. Next, ನಾವು ಹಣ್ಣೆಲ್ಲ ತಿಂದ್ಬಿಟ್ಟು ಸಿಪ್ಪೆನೇನು ಮಾಡ್ತೀವಿ? ಹೊರಗಡೆ ಎಸಿತೀವಿ ಅಲ್ವಾ? ಸೊ ನಾನೇನಂದರೆ ಗ್ಲೂಕೋಥೈನ್ಗೆ ಹೇಳಿದ್ದೀನಿ, ಅದು ಹೆಂಗೆ ಮೇಂಟೈನ್ ಬ್ಯಾಲೆನ್ಸ್ ಮಾಡ್ಬೇಕು ನೀವು ಅಂತ. ಮೂವತ್ತೈದು ವರ್ಷ ಆದಮೇಲೆ ಅದರದ್ದು ಪ್ರೊಡಕ್ಷನ್ ಕಮ್ಮಿ ಆಗ್ತಾ ಹೋಗುತ್ತೆ, ಆಯಿತಾ? ಆ ಟೈಮಲ್ಲಿ you should be careful. ಇದನ್ನು ಸಪ್ಲಿಮೆಂಟ್ನ ಜಾಸ್ತಿ ತಗೊಳ್ಳಿ, ನಾನು ಟ್ಯಾಬ್ಲೆಟ್ಸ್ ತಗೊಳ್ಳಿ ಅಂತ ಹೇಳ್ತಿಲ್ಲ, ನ್ಯಾಚುರಲಾಗಿ ತಗೊಳ್ಳಿ ಇವೆಲ್ಲ, ಆಯಿತಾ? ನೆಕ್ಸ್ಟು ಇವತ್ತಿನ ವೀಡಿಯೋಲಿ ಸಿಪ್ಪೆ, ಇವಾಗ ದಾಳಿಂಬ್ರೆ ತಿಂದ್ಬಿಟ್ಟು ಸಿಪ್ಪೆ ಏನು ಮಾಡ್ತೀರಾ? ಇವತ್ತಿನ ವಿಡಿಯೋ ನೋಡಿ, ನೀವು ಇನ್ಮೇಲೆ ಸಿಪ್ಪೆನೇ ಬಿಸಾಕಲ್ಲ ಅಂತ ಅದ್ಭುತವಾದ ರಾಮಬಾಣ. ಯಾರ್ಯಾರಿಗೆ ಮೂರು ದಿನ ಆರು ದಿನದಲ್ಲಿ ಹೋಗಿದೆ, ಯಾರ್ಯಾರು ನಮ್ಗೆ ಹೋಗ್ತಾ ಇಲ್ಲ ಅನ್ನೋರಿಗೆ ಇವತ್ತಿನ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. Welcome to Hema Nagaraj Vlogs, ನಾನು ಹೇಮಾ ಅಂತ ಹೇಳ್ತಾ ಡೈರೆಕ್ಟಾಗಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತಿನ ವೀಡಿಯೋಲೇ ನಿಮಗೆ ಗ್ಲೂಕೋಥೈನ್ ಎಫೆಕ್ಟ್ ಕೊಡುತ್ತೆ. ಅವ್ರು ಇಂಜೆಕ್ಷನ್ ಕೊಟ್ಟು ತಗೊಳ್ಳೋದನ್ನ ನೀವು ಹಾಗೆ ಮಾಡ್ಕೊಳ್ಬೋದು ಮುಖಕ್ಕೆ, ಐದು ಪೈಸಾ ಖರ್ಚಿಲ್ಲದೆ. ಹಣ್ಣ ತಿನ್ನಿ, ಸಿಪ್ಪೆಲಿ ಇವತ್ತಿನ ವೀಡಿಯೋ ನೋಡಿ, ಓಕೆನಾ? ಪಿಗ್ಮೆಂಟೇಷನ್ಗೆ ರಾಮಬಾಣ ಅಂತಲೇ ಹೇಳ್ಬೋದು ದಾಳಿಂಬೆ ಸಿಪ್ಪೆ. ಯೂಶ್ವಲಿ ದಾಳಿಂಬೆ ಹಣ್ಣು ತಿಂದ್ಬಿಟ್ಟು ಸಿಪ್ಪೆನ ಹೊರಗಡೆ ಎಸ್ದು ಬಿಡ್ತೀವಿ ಅಲ್ವಾ? ಅಟ್ಲೀಸ್ಟ್ ಕೆಲವರು ಆರೆಂಜ್ನ ಏನಂತೀವಿ ತಿಂದ್ಬಿಟ್ಟು ಆರೆಂಜ್ ಸಿಪ್ಪೆನ ಒಣಗಿಸ್ಕೊಂಡು ಮುಖಕ್ಕೆ ಹಾಕ್ಕೊಳ್ತಾರೆ. ಸೊ ಇದು ನೋಡಿ, ಇದು ಇನ್ನೂ ಒಂದು ಎರಡು ಅವರ್ ಇಟ್ಟಿದ್ದೀನಿ ಬಿಸಿಲಲ್ಲಿ, ಇನ್ನೂ ಒಣಗಬೇಕು. ಕಂಪ್ಲೀಟಾಗಿ ಒಣಗಿದ್ಮೇಲೆ ಇದ್ರದ್ದು ಹೇಳ್ತೀನಿ ಬೆನಿಫಿಟ್. ಸದ್ಯಕ್ಕೆ ಈಗ ಇವತ್ತಿನ ವೀಡಿಯೋಲಿ ಇದು ಏನಕ್ಕೆ ದಾಳಿಂಬೆ ಸಿಪ್ಪೆ ದಾಳಿಂಬೆ ಸಿಪ್ಪೆ ಅಂತ ಅಂದಾಗ ಇದರಲ್ಲಿ ಒಂದು ಎನ್ಸೈಮ್ ಇದೆ, ಥೈರೋನಿನೇಸ್ ಅಂತ ಇದೆ. ಅದು ಬಂದ್ಬಿಟ್ಟು ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡುತ್ತೆ, ಆಯಿತಾ? ಅದ್ರ ಜೊತೆಗೆ ನೀವು ಬಿಸಿಲೆಲ್ಲ ನಿಮಗೆ ಪಿಗ್ಮೆಂಟೇಷನ್ ಯಾಕೆ ಬಂದಿರೋದು? One of the reasons can be U V rays damage ಇರ್ಬೋದು ಅಲ್ವಾ? ಅದನ್ನು ಫೈಟ್ ಮಾಡುತ್ತೆ ಇದು, ಓಕೆ. ಬರೀ ಅದನ್ನು ಮಾತ್ರ ಫೈಟ್ ಮಾಡೋದಲ್ಲದೆ ನಿಮ್ಮ ಕಾಂಪ್ಲೆಕ್ಷನ್ನ ರಿಪೇರಿ ಮಾಡಿ ನಿಮ್ಮ ಒಂದೊಂದು ಸೆಲ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಎಸ್ಪೆಷಲಿ ಹೈಪರ್ ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ.
ಏನೇನು ಮಾಡುತ್ತೆ ಅಂದರೆ ಆಕ್ಸಿಡೇಟಿವ್ ಸ್ಟ್ರೆಸ್ ಇರುತ್ತೆ, ಅದನ್ನು ಕಮ್ಮಿ ಮಾಡುತ್ತೆ. ಅಂದರೆ ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್, ಇದು ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್. ಮತ್ತು ಇದರಲ್ಲಿ ಒಂದು ಕಾಂಪೌಂಡ್ ನಾನು ಹೇಳದ್ನಲ್ಲ, ಅದು ಥೈರೋನಿಸೇಸ್ ಅಂತ, ಅದು ಬಂದ್ಬಿಟ್ಟು ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡುತ್ತೆ, ಆಯಿತಾ? ಓವರಾಲ್ ನೋಡೋಕ್ಕೋದ್ರೆ ನಿಮ್ಮ ಆ ಫೇಡ್ನೆಸ್ ಏನಿದೆಯೋ ಪಿಗ್ಮೆಂಟೇಷನ್ನ, ಅದನ್ನು ಬಂಗನ ನಿವಾರಿಸೋ ಶಕ್ತಿ ಇದೆ ಇದರಲ್ಲಿ, ಆಯಿತಾ? ನೆಕ್ಸ್ಟು ಒಂದೊಂದು ಸೆಲ್ಲು ಇದನ್ನು ಆ್ಯಕ್ಟಿವೇಟ್ ಮಾಡುತ್ತೆ ಅಂತ ನಾನು ಹೇಳಿದೆ, ಆಯಿತಾ? ಪಾಲಿಫಿನಾಯ್ಲ್ ಆ್ಯಂಡ್ ಎಲಾಜಿಕ್ ಆ್ಯಸಿಡ್ಸ್ ಅಂತ ಇದೆ. ಅವೆರಡು ಬಂದ್ಬಿಟ್ಟು ಏನಕ್ಕೆ ಅವೆರಡು ಅಂದರೆ ನಿಮಗೆ ಆ್ಯಂಟಿ ಆಕ್ಸಿಡೆಂಟ್ ಅದು, ಆಯಿತಾ? ಪವರ್ಫುಲ್ ಆ್ಯಂಟಿ ಆಕ್ಸಿಡೆಂಟ್. ಅವೆರಡು ಕೆಲಸ ಎರಡು ಕೆಲಸ ಮಾಡ್ತವೆ ಅವೆರಡು. ಏನು ಅಂದರೆ ಒಂದು ಯು ವಿ ರೇಸ್ ಡ್ಯಾಮೇಜ್ನ ಇದು ಮಾಡ್ತವೆ, ಆಮೇಲೆ ಡಿಸ್ಕಲರೇಷನ್ನ ಕಮ್ಮಿ ಮಾಡ್ತವೆ. ಮತ್ತು ವಿಟಮಿನ್ ಸಿ ಇದೆ. ವಿಟಮಿನ್ ಸಿ ಬಂದ್ಬಿಟ್ಟು ನಿಮ್ಮ ಸ್ಕಿನ್ನ ಬ್ರೈಟರ್ ಆ್ಯಂಡ್ ಲೈಟರ್ ಮಾಡುತ್ತೆ, ಆಯಿತಾ? ಈಗ ಈಗ ಸುಮಾರಷ್ಟು ಏನೇನು ಪ್ರಾಡಕ್ಟ್ಸ್ ನಮಗೆ ಕೆ ಮಾರ್ಕೆಟಲ್ಲಿ ಅವೈಲಬಲ್ ಇದೆಯೋ ಎಲ್ಲದಕ್ಕೂ ಇದ್ರದ್ದು ಪೌಡರ್ ಯೂಸ್ ಮಾಡ್ತಾರೆ. ಕೆಮಿಕಲ್ ಹಾಕಿ ಇನ್ನೂ ಒಂದಷ್ಟು ಬಣ್ಣ ಕೊಟ್ಟಿದ್ದಕ್ಕೆ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ನೆಕ್ಸ್ಟ್ ಮಾರ್ಕೆಟಲ್ಲಿ ನಿಮಗೂ ಅದು ಅವೈಲಬಲ್ ಇರುತ್ತೆ ತಗೊಳ್ಳೋರಿಗೆ, ಆಯಿತಾ? ನೆಕ್ಸ್ಟು ಆರೆಂಜು, ನಮಗೆ ದಾಳಿಂಬೆ ಸಿಪ್ಪೆಲಿ ಮತ್ತು ಆರೆಂಜ್ ಸಿಪ್ಪೆಲಿ ನಮಗಿರೋದು ಥೈರೋನಿಸೇಸ್ ಅಂತ ಒಂದು ಎನ್ಸೈಮು, ಎರಡರಲ್ಲೂ ಅದೇ ಎನ್ಸೈಮ್ ಇರೋದು. ಇದರಲ್ಲಿ ವಿಟಮಿನ್ ಸಿ ಯಥೇಚ್ಛವಾಗಿದೆ, ಅಂದರೆ ಅಬ್ಸಾರ್ಬಿಕ್ ಆ್ಯಸಿಡ್ ಜಾಸ್ತಿ ಇದೆ. ಏನಕ್ಕೆ ವಿಟಮಿನ್ ಸಿ ಅಂದರೆ ನಿಮಗೆ ಯು ವಿ ರೇಸಿಂದ ಡ್ಯಾಮೇಜ್ನ ರಿಪೇರಿ ಮಾಡುತ್ತೆ, ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಆ್ಯಂಟಿ ಆಕ್ಸಿಡೆಂಟ್ ನಿಮ್ಮ ಬಂಗನ ಫೇಡ್ ಮಾಡುತ್ತೆ. ಫ್ಲೆವೆನಾಯ್ಡ್ಸ್ ಅಂತ ಇದೆ. ಫ್ಲೆವೆನಾಯ್ಡ್ಸ್ ಅಂತ ಅಂದರೆ ನೊಬಿಲಿಟಿನ್ ಅಂತಿದೆ, ಆಸ್ಪಿರಿಟಿನ್ ಅಂತಿದೆ. ಇವೆಲ್ಲ ಏನು ಮಾಡ್ತವೆ ಅಂದರೆ ನಿಮಗೆ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡ್ತವೆ. ಸಿಟ್ರಿಕ್ ಆ್ಯಸಿಡ್ ಇದೆ, ಅಂದರೆ ಎ ಎಚ್ ಎ. ನಾನು ಈಗಾಗಲೇ ಹೇಳಿದೆ ನಿಮಗೆ ಆಲ್ಫಾ ಹೈಡ್ರಾಕ್ಸಿ ಆ್ಯಸಿಡ್ ಅಂತ ಒಂದು ವೀಡಿಯೋ ಮಾಡುವಾಗ ಹೇಳಿದೆ, ಆಯಿತಾ? ಅದು ಎಕ್ಸ್ಫೋಲೈಟಿಂಗ್ ಕೆಲಸ ಮಾಡುತ್ತೆ, ಅಂದರೆ ಡೆಡ್ ಸ್ಕಿನ್ನ ತೆಗೆಯೋ ಕೆಲಸ ಮಾಡುತ್ತೆ, ಆಯಿತಾ? ಇದರಲ್ಲಿ ಏನೇನು ಮಾಡ್ತಾರೆ ಇವಾಗ ಮಾರ್ಕೆಟಲ್ಲಿ ನಿಮಗೆ ಕೆ ಆರೆಂಜ್ ಪೀಲ್ ಪೌಡರ್ ಸಿಗುತ್ತೆ ಅಲ್ವಾ, ಇದರದ್ದು ಸಿರಮ್ ಸಿಗುತ್ತೆ. ಸೊ ನಾವು ಅದನ್ನು ಇವತ್ತಿನ ವೀಡಿಯೋಲಿ ಇನ್ಫ್ಯೂಸ್ ಮಾಡ್ಕೊಳ್ಳೋಣ. ಹೇಗೆ ಬರ್ತೀನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs, ನಾನು ಹೇಮಾ. ಸ್ಟೆಪ್ ನಂಬರ್ ಒನ್, ಒಂದು ಮಿಕ್ಸಿ ಜಾರ್ ತೊಗೊಳ್ತೀನಿ. ಇವತ್ತಿನ ವೀಡಿಯೋಗೆ ಎಷ್ಟು ಬೇಕೋ ಅಷ್ಟು, ಆಯಿತಾ? ಇದಿನ್ನೂ ಒಣಗಿಸಿಲ್ಲ ಫ್ರೆಂಡ್ಸ್, ನಾನು ಒಣಗಿಸೋಕೆ ಇಡ್ತಾ ಇದ್ದೀನಿ. ಮನೆ ಪ್ರೋಸೆಸ್ ಇದು, ಇದು ಅಷ್ಟೇ, ಆಯಿತಾ? ಇದನ್ನು ಹಾಕ್ಬಿಟ್ಟು ಫ್ರೆಂಡ್ಸ್, ಇದಕ್ಕೆ ನಾನು ನೋಡಿ ಡೈರೆಕ್ಟ್ ಮಿಕ್ಸಿ ಜಾರಲ್ಲೇ ಇದನ್ನು ಒಂದು ಹತ್ತು ನಿಮಿಷ ನೆನೆ ಹಾಕಬೇಕು. ಮಿನಿಮಮ್ ಅಂದರೆ ಒಂದು ಐದು ನಿಮಿಷ. ಇನ್ನೂ ಬೇಕಾದರೆ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಳ್ಳಿ. ನೀರು ಹಾಲು ಏನೂ ಹಾಕೋಂಗಿಲ್ಲ, ಆಯಿತಾ? ರೋಸ್ ವಾಟ್ರಲ್ಲಿ ಇದನ್ನು ನೆನೆ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡಿ, ಆಯಿತಾ? ಆಮೇಲೆ ಇದನ್ನು ಮಿಕ್ಸಿ ಮಾಡಬೇಕು. ಓಕೆ, ಒಂದು ಹತ್ತು ನಿಮಿಷ ನೆನೀಲಿ ಇದು. ಫ್ರೆಂಡ್ಸ್, ಈಗಾಗಲೇ ಒಂದು ಹತ್ತು ನಿಮಿಷ ಆಗಿದೆ, ನೆಂದಿದೆ ಅದು. ಸೊ ಈಗ ಒಂದ್ಸಲ ಮಿಕ್ಸಿ ಆಡಿಸಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ ಅಂತ. ಓಕೆ, ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಂಡು ನಮಗೆ ರಸ ಮಾತ್ರ ಸಾಕು. ಇದನ್ನು ಫೇಸ್ ಸ್ಕ್ರಬ್ಬಾಗಿ ಯೂಸ್ ಮಾಡ್ತೀನಿ. ಓಕೆ, ಇದಕ್ಕೆ ನಾನು ಅರ್ಧ ಚಮಚದಷ್ಟು ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ ಲಿಕೋರೈಸ್ ನೋಡಿ, ಫೈನ್. ಅದರಲ್ಲಿ ಅರ್ಧ ಚಮಚದಷ್ಟು ಇಂಕ್ ನಟ್ ನಟ್ ನೋಡಿ, ಕಡುಕಾಯಿ ಪೌಡರ್ ಅಂತ ಹೇಳ್ತಾರೆ. ಇದು ಇದಿದೆಯಲ್ಲ, ಇದು ಪಿಗ್ಮೆಂಟೇಷನ್ಗೆ ರಾಮಬಾಣ ಇದು. ಓಕೆನಾ? ಇದೆರಡನ್ನ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಹಾಲು ಮೊಸರು ಏನೂ ಹಾಕಿಲ್ಲ ಫ್ರೆಂಡ್ಸ್, ಇವತ್ತು ಡೈರೆಕ್ಟಾಗಿ ಪೌಡರ್ಸ್ನ ಮಿಕ್ಸ್ ಮಾಡಿದ್ದೀನಿ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಎರಡು ಪೌಡರ್ಸ್ ಚೆನ್ನಾಗಿ ಬ್ಲೆಂಡ್ ಆಗಲಿ. ಬನ್ನಿ ಇವತ್ತು ವೀಡಿಯೋ ನೋಡಿ, ಈ ಥರ ಒಂದೆರಡು ನಿಮಿಷ ಆದರೆ ಇದು ಗಟ್ಟಿಯಾಗೋಗುತ್ತೆ. ಓಕೆ ಫ್ರೆಂಡ್ಸ್, ಮುಖನ ಹಸಿ ಹಾಲಲ್ಲಿ ವೈಪ್ ಮಾಡ್ಕೊಂಡಿರಬೇಕು, ಫಸ್ಟ್ ಪಾಯಿಂಟ್. ಓಕೆನಾ? ನೆಕ್ಸ್ಟ್ ಈಗ ಆ ಪ್ಯಾಕ್ ಏನು ಮಾಡ್ಕೊಂಡಿದ್ವೋ ನಾವು ಅದನ್ನು ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಸ್ವಲ್ಪ ತೆಳ್ಳಕ್ಕಾಗಿರಲಿ ಪ್ಯಾಕು, ಯಾಕೆಂದರೆ ಸ್ಕಿನ್ನು ಬ್ರೀದ್ ಆಗಬೇಕು. ಓಕೆ, ನಿಮಗೇನಾದ್ರು ಪಿಂಪಲ್ಸ್ ಇದ್ದು ಪಿಗ್ಮೆಂಟೇಷನ್ ಇತ್ತು ಅನ್ನೋರು ಪಸ್ ಫಾರ್ಮೇಷನ್ ಇದ್ದರೆ ಸ್ವಲ್ಪ ನೋಡ್ಕೊಳ್ಳಿ. ಆರೆಂಜ್ ಸಿಪ್ಪೆಯಿಂದ ಸ್ವಲ್ಪ ನಿಮಗೆ ಏನಂತೀವಿ, ಸ್ವಲ್ಪ ಬರ್ನಿಂಗ್ ಸೆನ್ಸೇಷನ್ ಆಗ್ಬೋದು. ಆಯಿತಾ? ಸೊ ನೋಡಿಕೊಂಡು ಅಪ್ಲೈ ಮಾಡಿ. ಓಕೆ, ಹೆಂಗೋ ಹಣ್ಣು ತಂದಿರ್ತೀವಿ ಅಲ್ವಾ, ಸಿಪ್ಪೆನ ಹೊರಗಡೆ ಎಸ್ದು ಬಿಡ್ತೀವಿ. ಸೊ ಯೂಸ್ ಮಾಡ್ಕೊಳ್ಬೋದು. ಈಗ ಇದೇ ಸಿಪ್ಪೆನ ಯೂಸ್ ಮಾಡಿಕೊಂಡು ಮಾರ್ಕೆಟಲ್ಲಿ ಐನೂರು ಸಾವಿರ ರೂಪಾಯಿಗೆ ಕ್ರೀಮ್ಸು, ಸಿರಮ್ಸು, ಆಮೇಲೆ ಇನ್ನೇನಂತೀವಿ ಮಾಯ್ಶ್ಚರೈಸಿಂಗ್ ಕ್ರೀಮ್ಸು ಎಲ್ಲ ಬರ್ತಿದೆ. ಧಾರಾಳವಾಗಿ ಮನೆಯಲ್ಲಿ ನಮ್ಮ ಕಣ್ಣೆದುರಿಗೆ ನೋ ಕೆಮಿಕಲ್ಸ್. ಇದಕ್ಕೆ ಬೇಕಾದರೆ ಗ್ಲಿಸರಿನ್ ಆ್ಯಡ್ ಮಾಡ್ಕೊಳ್ಳಿ, ನಾನು ಆ್ಯಡ್ ಮಾಡಿಲ್ಲ. ಫೈನ್. ಅದೇ ಪಿಂಪಲ್ಸ್ ಇರೋರು ನೋಡ್ಕೊಳ್ಳಿ, ನಿಮ್ಗೇನಾದ್ರು ಉರಿ ಗಿರಿ ಆಗ್ಬೋದು, ಸೊ ನೋಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಏಯ್ಟ್ ಮಿನಿಟ್ಸ್ ಆಗಿದೆ. ನನಗೆ ಪಿಂಪಲ್ಸ್ ಇಲ್ಲ, ಆಯಿತಾ? ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಸೊ ಅದ್ಭುತವಾದ ಗ್ಲೋ, ಆಯಿತಾ? ಎಲ್ಲ ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಇದೆ. ಸೊ ಪಸ್ಸಿರೋರು ಸ್ವಲ್ಪ ನೋಡ್ಕೊಂಡು ಮಾಡಿ. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್.
ನನಗೆ ಆಗಿದೆ ಅಂದರೆ ನಿಮ್ಗೆ ಆಗಲ್ವ ಹೇಳ್ರಿ? ಡೆಫಿನೆಟಾಗಿ ಆಗುತ್ತೆ. ಯಾಕೆ ಅಂದರೆ ನಾನು ಪಿಗ್ಮೆಂಟೇಷನಿಂದ ಸಫರ್ ಆಗಿರೋಳು, ಸ್ಪಾಟ್ ಪಿಗ್ಮೆಂಟೇಷನಿಂದ, ಆಯಿತಾ? ಸೊ ನಾ ಹೇಳ್ದಂಗೆ ಪಾರ್ಲಲ್ಲಾಗಿ ಲಿವರ್ನ ಕ್ಲೀನ್ ಮಾಡ್ಕೊಳ್ಳಿ, ಆಯಿತಾ? ಅದನ್ನು ಮಾಡ್ಕೊಳ್ಳಿ. ಕಾಫಿ ಟೀ ಕಮ್ಮಿ ಮಾಡಿ. ನಾ ಹೇಳ್ದಂಗೆ ಇದೆಲ್ಲ ಸಪ್ಲಿಮೆಂಟ್ ಸ್ಟಾರ್ಟ್ ಮಾಡಿ. ಅವತ್ತೊಂದು ಡಿಟಾಕ್ಸ್ ಡ್ರಿಂಕ್ ತೋರಿಸ್ದೆ ಅಲ್ವಾ? ಶುಂಠಿ, ಪುದೀನ, ಬೀಟ್ರೂಟು, ನಿಂಬೆಹಣ್ಣು ಸೋಕ್ ಮಾಡಿಟ್ಬಿಡಿ, ಆಯಿತಾ? ಇಡೀ ರಾತ್ರಿ ಕುಡಿಯೋ ನೀರಲ್ಲಿ. ಬೆಳಗ್ಗೆ ಹೊತ್ತು ಅದನ್ನು ಕುಡಿತಾ ಬನ್ನಿ. ನಿಮ್ಮ ಬಾಡಿಲಿರೋ ಟಾಕ್ಸಿನ್ಸ್ ಎಲ್ಲ ಫ್ಲಶ್ ಔಟ್ ಆಗುತ್ತೆ, ಆಯಿತಾ? ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿ ನೋಡಿ. ಒಂದು ten twenty percent of moisturiser ಹಾಗೇ ಇರಲಿ. ಓಕೆ, ಗ್ಲೋ ನೋಡಿ. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜೋಬಿಂದ ಒಂದು ರೂಪಾಯಿ ಯೂಟ್ಯೂಬ್ ಕಟ್ ಮಾಡಲ್ಲ, ಓಕೆನಾ? ಸೊ ಅಬ್ಸಲ್ಯೂಟ್ಲಿ ಫ್ರೀ ನಿಮಗೆ. ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ. ನೀವು ಯೂಶ್ವಲಿ ಹಣ್ಣು ತಂದು ಸಿಪ್ಪೆನ ಡಸ್ಟ್ಬಿನ್ ಹಾಕ್ತಿರಲ್ಲ, ಅದು ಬದಲು ಇದನ್ನು ಈಗ ನಾನು ಒಣಗಿಸೋಕ್ಕೆ ಇಡ್ತಾ ಇದ್ದೀನಿ. ಸೊ ಒಂದಿನ ಆಗಿದೆ ನಾನು ಒಣಗಿಸಿ, ಕಂಪ್ಲೀಟ್ ಇದು ಒಣಗಬೇಕು. ಓಕೆ, ಇದ್ರ ಪೌಡರ್ ಯಾವ ರೀತಿ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋಲಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ಕಸದಿಂದ ರಸ ಡಸ್ಟ್ಬಿನ್ ಹಾಕೋದ್ರಲ್ಲಿ ನಾವು ಮುಖದಲ್ಲಿ ಎಷ್ಟು ಬೆನಿಫಿಟ್ ಇದೆ ಗೊತ್ತಾ ಇದಕ್ಕೆ? ನಾನು ಹೇಳ್ದಂಗೆ ಇದರಲ್ಲಿ ಕ್ರೀಮ್ಸು, ಅದೇ ಸಿರಮ್ಸು ಎಲ್ಲ ಮಾಡ್ತಾಯಿದ್ದಾರೆ ಈಗ ಮಾರ್ಕೆಟಲ್ಲಿ. ಯಾಕೆ ದುಬಾರಿ ಬೆಲೆ ತೊಗೊಳ್ಬೇಕು? ಹಸಿಪ್ಪೆಲ್ಲಿ ನಾವೇ ಮಾಡ್ಕೊಳ್ಬೋದಲ್ಲ ಮನೇಲಿ. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಹೋಗಲ್ಲ. Thank you for watching.